ಪ್ರತಿಯೊಂದು ಪಾತ್ರದಲ್ಲೂ ಪ್ರತಿಯೊಂದು ಖಡಕ್ ಆಗಿ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಬಲರಾಜ್ ವಾಡಿ ಪ್ರತಿ ಸಾರಿ ಹೇಳ್ತೀನಿ ಹಿಂದೆ ಆಗ್ತಾ ಇರ್ತದೆ ಹೆಸರು ಸಂಜು ಸಿನಿಮಾದ ಟ್ರೈಲರ್ ತಾವೆಲ್ಲರೂ ನೋಡಿದಿರಿ ಬಹಳ ಅದ್ಭುತವಾಗಿ ಎತ್ತಿ ಅಣ್ಣ ನನ್ಗೆ ನಾನು ಮತ್ತೆ ಎತ್ತಿ ಅಣ್ಣ ಸುಮಾರು ಸಿನಿಮಾಗಳಲ್ಲಿ ನಾವು ಪಾತ್ರಗಳನ್ನು ಮಾಡಿದ್ವಿ ಚರ್ಚೆ ನನಗೆ ಅವರು ಈ ಸಿನಿಮಾದಲ್ಲಿ ಪಾತ್ರ ಕೊಟ್ಟು ಮಾಡಿಸಿದಾಗ ನನಗನ್ಸಿದ್ದು ಅವರು ಪತ್ರಕರ್ತರಾಗಿ ಕೂಡ ಒಳ್ಳೆಯ ಹೆಸರು ಮಾಡಿದರು ಎಲ್ಲ ಕಡೆ ಓಡಾಡ್ತಾ ಇದ್ರು ಹಾಗೆಯೇ ಅವರು ನಟನೆಯನ್ನು ಕೂಡ ಮಾಡಿದ್ದಾರೆ ಆದರೆ ನಿರ್ದೇಶನದ ಅವರ ಕಾರ್ಯವೈಖರಿ ನೋಡಿದಾಗ ನಿಜವಾಗ್ಲೂ ತುಂಬ ಅದ್ಭುತವಾದ ನಿರ್ದೇಶಕರು ಅವರು ನಿರ್ಮಾಪಕರ ನಿರ್ದೇಶಕರು ಮತ್ತು ಆ ಪ್ಲಾನಿಂಗು ಮತ್ತು ಎಕ್ಸಿಕ್ಯೂಷನ್ನು ಕೆಲಸ ತೆಗೆಯೋ ರೀತಿ ನಮ್ಗಳನ್ನೆಲ್ಲ ಕಂಫರ್ಟೆಬಲ್ ರೀತಿ ಕಂಫರ್ಟಬಲ್ ಫೀಲ್ ಮಾಡೋ ರೀತಿ ನಮ್ಮನ್ನ ಅವರಲ್ಲಿ ಇಟ್ಟಿದ್ದಿತ್ತು ಅದು ನೋಡಿ ನನ್ಗೆ ಬಹಳ ಸಂತೋಷ ಆಯ್ತು ಇದೆಯಣ್ಣ ವಂಡರ್ಫುಲ್ ಡೈರೆಕ್ಟರ್ ನಿರ್ಮಾಪಕ ನಿರ್ದೇಶಕರು ಆ ಏನಿದೆ ಅದನ್ನು ನೀಟಾಗಿ ಅದು ಮುಗಿಸ್ಕೊಡ್ತಾರೆ ಮತ್ತೆ ಅವರು ನಟರು ಆಗಿರೋದ್ರಿಂದ ಸುದೀರ್ಘವಾದಂತಹ ಅನುಭವನೂ ಕೂಡ ಇರೋದ್ರಿಂದ ಎಲ್ಲರ ಕೆಲಸ ತೆಗೆಯೋ ರೀತಿ ಕೆಲಸ ಎಕ್ಸಿಕ್ಯೂಷನ್ ಎಲ್ಲೋ ಚೆನ್ನಾಗಿದೆ ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಫಾದರ್ ನಾಯಕಿಯ ತಂದೆಯ ಪಾತ್ರವನ್ನ ಮಾಡಿದ್ದೀನಿ ಸಿನಿಮಾದಲ್ಲಿ ಅನೇಕ ಕಲಾವಿದ ಬೇರೆ ಬೇರೆ ದೊಡ್ಡವರು ಚಿಕ್ಕವರು ಎಲ್ಲ ಮಿಕ್ಸ್ ಮಾಡಿ ಬಹಳ ಒಂದು ಅದ್ಭುತವಾದಂತ ಸಿನಿಮಾವನ್ನ ಮಾಡಿದ್ದಾರೆ ಅದರಲ್ಲಿ ನಾನು ನೇರವಾಗಿ ಒಡನಾಟ ಇದ್ದದ್ದು ಶ್ರೇಯ ಜೊತೆ ಸಾತ್ವಿಕ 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 ಯಾವ್ದು ನನಗೆ ತುಂಬಾ ಭರವಸೆ ನಟಿ ಅನಿಸ್ತು ನನಗೆ ಬಹುಶಃ ಅಲ್ಲಿ ಅವಕಾಶಗಳು ಯಾಕೆ ಇದೆಯೋ ಯಾಕೆ ಸಿಗ್ತಾ ಇಲ್ವೋ ಅಥವಾ ಮಾಡಕ್ ಆಗ್ತಾ ಇಲ್ವೋ ಅದು ನನಗೆ ಗೊತ್ತಿಲ್ಲ ಅದು ಆದ್ರೆ ತುಂಬಾ ಪೊಟೆನ್ಶಿಯಲ್ ಇರೋ ಹೆಣ್ಮಗಳು ಅಲ್ಲಿ ಪ್ರೆಸೆಂಟೆ ಪ್ರೆಸೆಂಟೇಶನ್ ಆಗ್ಬೋದು ಪ್ರೆಸೆನ್ಸ್ ಆಗ್ಬೋದು ಮತ್ತೆ ಅಲ್ಲಿಯ ಅಭಿನಯ ಆಗಬಹುದು ಎಲ್ಲವೂ ತುಂಬಾ ಚೆನ್ನಾಗಿ ಮಾಡ್ತಾಳೆ ಜೊತೆಗೆ ಅವಳು ನೃತ್ಯಗಾತಿನೂ ಕೂಡ ನೃತ್ಯದಲ್ಲಿ ಮುಂದೂರಿ ಅಂತ ನಾನು ಹೇಳಿದೆ ತುಂಬಾ ಮಾತಾಡಿದಿ ತುಂಬಾ ಭರವಸೆ ನಟಿ ಇಲ್ಲೂ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾಳೆ ಎಕ್ಸ್ಪ್ರೆಷನ್ಸ್ ಎಲ್ಲವೂ ತಾವೆಲ್ಲ ಗಮನಿಸಿದಿರಿ ಒಂದು ಒಳ್ಳೆ ತಂಡ ಕೆಲಸ ಮಾಡೋದು ಖುಷಿ ಜೊತೆಗೆ ನಮ್ಮ ಕಾಡಿನವರು ಮೈಸೂರಿನವರು ಎಲ್ಲರೂ ಸೇರಿ ಮಾಡಿರೋದು ಇದು ಮನವಿತ್ತು ಎರಡನೇ ಸಿನಿಮಾ ಎರಡನೇ ಸಿನಿಮಾದಲ್ಲಿ ನಾನು ಮೊದಲನೇ ಸಿನಿಮಾದಲ್ಲೂ ಮಾಡಿದ್ದೆ ಈ ಸಿನಿಮಾದಲ್ಲೂ ಮಾಡಿದ್ದೀನಿ ಆಮೇಲೆ ಮುಖ್ಯವಾಗಿ ಅಂದ್ರೆ ನಮ್ಮ ವಿದ್ಯಾ ನಾಗೇಶ್ ನಮ್ಮ ಒ ಪಿ ಕ್ಯಾಮ್ರಾಮೆನ್ನು ಬಹಳ ಚೆನ್ನಾಗಿ ಮಲೆನಾಡಿನ ಸೌಂದರ್ಯವನ್ನು ಹಿಡಿದಿದ್ದಾರೆ ವೆರಿ ಗುಡ್ ನಾಗೇಶ್ ಸರ್ ಮತ್ತು ಮ್ಯೂಸಿಕ್ ದಿನೇಶ್ ಹೊಸ ವಿಜಯ್ ಸರ್ ಕ್ಷಮಿಸಿ ವಿಜಯ್ ಹೊಸ ರಕ್ತ ಚೆನ್ನಾಗಿದೆ ಹೊಸ ಏನೋ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಶುಭವೂ ಆಗಲಿ ಇಂಥ ಒಂದು ಯಾವುದೋ ಒಂದು ಪ್ರಯತ್ನಕ್ಕೆ ತಾವೆಲ್ಲರೂ ಬೆಂಬಲವಾಗಿ ನಿಂತಿದ್ರಿ ಪ್ರಜ್ವಲ್ ಸರ್ ಪ್ರಜ್ವಲ್ ಸರ್ ಬಗ್ಗೆ ನಾನು ಒಂದು ಒಂದು ಹೇಳಬೇಕು ಇಸ್ ಅ ವಂಡರ್ಫುಲ್ ಆಕ್ಟರ್ ವಂಡರ್ಫುಲ್ ಆಕ್ಟರ್ ಈಗ ಜೊತೆಗೆ ನಾನು ಅವರಿಬ್ರು ಹಿಂದೆ ಒಂದು ಚಿತಾನ ಚೀತಾ ಸಿನಿಮಾ ಮಾಡಿದ್ವಿ ಅದ್ರಲ್ಲಿ ಒಂದು ಎಮೋಷನಲ್ ಸೀನ್ ಬರುತ್ತೆ ಅವ್ರ ಅವ್ರ ಜೊತೆ ಮಾಡ್ತಾ ಮಾಡ್ತಾ ನನಗೆ ಕಣ್ಣಿರುವಂತ ಅದ್ರ ಮುಂದುವರೆದ ಭಾಗ ನಂದಿದೆ ನಾನು ಮಾಡೋದು ನೋಡಿ ಉಳ್ದವರೆಲ್ಲ ಕಣ್ಣೀರು ಹಾಕಿದ್ರು ಆದರೆ ಆ ಅದು ಅದು ಅವತ್ತೇ ಹೇಳಿದೆ ನನ್ನ ಜೊತೆ ವಂಡರ್ಫುಲ್ ಪೊಟೆನ್ಷಿಯಲ್ ಎರಡು ಎರಡನೇ ಸಿನಿಮಾ ನಂದು ಚೀತ ವೀರಮ್ಮಲ್ಲೂ ಮಾಡಿದ್ದೆ ಅದ್ಭುತ ಇದು ಹಾಗೆ ಬಂದಿದೆ ಅದು ನಿಜವಾಗ್ಲೂ ಮತ್ತು ಮಂಜು ಮಂಜು ಸರ್ ಬಂದಿದ್ದಾರೆ ವಶೀರ್ ಸರ್ ಬಂದಿದ್ದಾರೆ ಗೋವಿಂದ್ ಸರ್ ನಮಸ್ತೆ ಇಂಥ ಹಿರಿಯರ ಎಲ್ಲರ ಒತ್ತಾಸೆ ಮತ್ತು ಪ್ರೋತ್ಸಾಹ ಇಂಥ ಹೊಸ ತಂಡಗಳಿಗೆ ಹೊಸ ನಿರ್ಮಾಪಕರುಗಳಿಗೆ ಹೊಸದಾಗಿ ಮಾಡುವಂಥ ಪ್ರಯತ್ನಗಳಿಗೆ ಬೆಂಬಲ ನಿಲ್ಲುತ್ತೆ ಅದೊಂದು ಟಾನಿಕ್ ಆಗಿ ಕೆಲಸ ಮಾಡ್ತದೆ ಕೆಲಸ ಮಾಡಲಿ ಹಾಗೆ ಮಾಧ್ಯಮಿತರು ಇದನ್ನು ಹೆಚ್ಚೆಚ್ಚು ಹೆಚ್ಚು ಪರ್ಸನಲೈಸ್ ಆಗಿ ಇದನ್ನು ಪ್ರಚಾರ ಮಾಡಿ ಅಂತ ತಮ್ಮೆಲ್ಲರೂ ಕೇಳ್ಕೊಳ್ತೇನೆ ಆಮೇಲೆ ಅತಿ ಮುಖ್ಯವಾಗಿ ಸುಂದರಮ್ಮ ಎನ್ ಎಸ್ ಡಿ ಪಾಸೌಟ್ ಈಗೆಲ್ಲ ಎನ್ ಎಸ್ ಡಿ ಎನ್ ಎಸ್ ಡಿ ಅಂತಾರಲ್ಲ ಅಂದಿನ ಕಾಲದಲ್ಲಿ ಅವರು ಎನ್ ಎಸ್ ಡಿ ಪಾಸ್ ಪಾಸೌಟ್ ಅವರ ಬ್ಯಾಚ್ಮೆಂಟ್ ಚಿದಂಬರಾವ್ ಚಂಬೆ ಅವರ ಶಿಷ್ಯ ನಾನು ಬಹಳ ಖುಷಿ ಆಯ್ತು ಮತ್ತು ನಿರ್ಮಾಪಕರು ಎಲ್ಲರೂ ಕೂಡ ಕೈ ಜೋಡಿಸಿದ್ರಿ ಎಲ್ಲರಿಗೂ ಒಳ್ಳೇದಾಗಲಿ ಶುಭವಾಗಿ ನೀವು ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಏನೋ ಲವರ್ ಬಾಯ್ ಕ್ಯಾರೆಕ್ಟರ್ ಪೇಜ್ ಡೈಲಾಗ್ ಅಂತ ಹೇಳ್ತಾ ಇದ್ದಾರೆ ಇಲ್ಲ ಮೇಡಮ್ ಹೇಳ್ತೀನಿ ಪ್ರಜ್ವಲ್ ಸರ್ ಥ್ಯಾಂಕ್ ಯು ಫಾರ್ ಕಮಿಂಗ್ ಈ ತರ ಹೊಸ ತಂಡಕ್ಕೆ ಹೊಸ ಪ್ರತಿಭೆಗಳಿಗೆ ನಿಮ್ಮ ಥರದವ್ರು ಎಲ್ಲರೂ ಪ್ರೋತ್ಸಾಹ ಇರಬೇಕು ಅಂದರೆ ಎಲ್ಲರೂ ಮುಂದೆ ಬರೋಕ್ಕೆ ಇಷ್ಟಪಡ್ತಾರೆ

ಓಕೆ ಯತಿ ಸರ್ ಸರ್ ನನ್ನೊಂದು ಆಸೆ ಇವತ್ತು ಈಡೇರಿಸ್ ಇದ್ರು ಅವತ್ತೆ ಸೆಟ್ ಕೂಡ ಹೇಳಿದ್ದೆ ಒಂದು ಬ್ಯೂಟಿಫುಲ್ ಹುಡುಗಿಗೆ ಫಸ್ಟ್ ಟೈಮ್ ಲೈಫ್ ಅಲ್ಲಿ ಪ್ರಪೋಸ್ ಮಾಡಿದೀನಿ ಯಾವತ್ತು ಪ್ರಪೋಸ್ ಮಾಡಿಲ್ಲ ನನ್ನ ಲೈಫ್ ಅಲ್ಲಿ ಲವರು ಇಲ್ಲ ಆಕ್ಚುಲಿ ಸೊ ಒಂದು ಅವಕಾಶ ಪ್ರಪೋಸ್ ಮಾಡಕ್ ಕೊಟ್ಟಿದ್ದೆ ಯತಿ ಸರ್ಗೆ ಆಮೇಲೆ ಇಲ್ಲ ಸರ್ ಚಾನ್ಸ್ ಇಲ್ಲ ಹಾಗೆ ವಿದ್ಯಾನಗೇ ಸರ್ ತುಂಬಾ ಚೆನ್ನಾಗಿ ತೋರಿಸಿದಿರ ಕಲರ್ಫುಲ್ ಆಗಿ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ ಹೊಸ ತಂಡಕ್ಕೆ ಸಪೋರ್ಟ್ ಮಾಡೋಕೆ ಬಂದಿದ್ದೀರಾ ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರ್ಲಿ ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ ಎಷ್ಟು ಖುಷಿ ಆಯ್ತು ಅಂತಂದ್ರೆ ಎಷ್ಟು ಚೆನ್ನಾಗಿ ಅವರೊಬ್ಬ ಆರ್ಟಿಸ್ಟ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ರೀತಿ ಇರ್ಬೇಕು ಅಂತ ಅಂದ್ಬಿಟ್ಟು ಯಾವ ರೀತಿ ಅವ್ರಿಗೆ ಪಾತ್ರ ಬರ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಆಯ್ತು ನನ್ನ ಅಷ್ಟೇ ತುಂಬಾ ಚೆನ್ನಾಗಿದೆ ನಮ್ದೊಂದು ಪಾಲಿಸಿ ಇದೆ ಎಷ್ಟೇ ಸಣ್ಣ ರೋಲ್ ಆಗಲಿ ಅದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಅಯ್ಯೋ ನನಗೆ ಸಣ್ಣ ಸಿಗ್ತದ ಅನ್ನೋದಲ್ಲ ಎಷ್ಟೇ ಸಣ್ಣ ರೋಲ್ ಇರಲಿ ಅದನ್ನು ನಾವು ಯಾವ ರೀತಿ ಮಾಡ್ತೀವಿ ಅದರಲ್ಲಿ ನಾವು ಹ್ಯಾ ಗೆಲ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ನನಗೊತ್ತರಂಗೆ ನಾನು ಇದರಲ್ಲಿ ಗೆದ್ದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು ಧನ್ಯವಾದಗಳು ನಿಮ್ಮ ಪ್ರತಿಯೊಂದು ಪಾತ್ರದಲ್ಲೂ ಗೆದ್ದಾಗಿದೆ ಅಲ್ವಾ ಧನ್ಯವಾದಗಳು ಕಥಾಯನಿಯವರು ನಿಮ್ಮ ನಿಮ್ಮ ಪಾತ್ರದ ಬಗ್ಗೆ ಎಲ್ರಿಗೂ ನಮಸ್ಕಾರ ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಮದರ್ ರೋಲ್ನ ಪ್ಲೇ ಮಾಡಿದ್ದೀನಿ ಈ ಪಾ ಇಡೀ ಪಾತ್ರ ಹೆಂಗಿತ್ತು ಅಂತಂದರೆ ಒಬ್ಬ ಪ್ರತಿ ಮನೆಯ ಗೃಹಿಣಿಗಳು ಇವಾಗ ಅವರು ಏನೋ ನಮ್ಮ ಕೈಲಿಲ್ಲ ಎಲ್ಲ ಗಂಡನೇ ನೋಡ್ಕೋಬೇಕು ಅವರ ಇದ್ರಲ್ಲಿ ಕಂಟ್ರೋಲಲ್ಲಿ ಇದ್ದಾಗ ತನ್ನೊಂದು ಸಣ್ಣ ಆಸೆ ಕೂಡ ಅವರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕಾಗ್ದೇ ಇರೋ ಅಂಥ ಪಾತ್ರ ಆಮೇಲೆ ತುಂಬ ಮಾತು ಕಮ್ಮಿ ಇರೋವಂಥ ಪಾತ್ರ ನಾನು ಹೊರಗಡೆ ನೋಡಿದ್ರೆ ಅಂದರೆ ಮಾತಂದರೆ ಅವಳು ಇಡೀ ವ್ಯಕ್ತಿತ್ವ ಆ ಗಂಡ ಏನ ಸುಮ್ಮನೆ ಕೂ ಈ ಕೂತ್ರು ಅವ್ನೇನೋ ಅನ್ಬಿಡ್ತಾನೇನೋ ನಾನು ಇಲ್ಲಿ ಹಿಂಗಿನ್ನ ಮಾಡಿದ್ರೆ ತಪ್ಪಾಗ್ಬೋದೇನೋ ಮಕ್ಳನ್ನ ಹೆಂಗೆ ಬೆಳೆಸ್ಬೇಕು ಅವ್ರು ಮಕ್ಳು ತಪ್ಪು ಮಾಡಿದ್ರು ನನ್ನ ಮೇಲೆ ಹೇಳ್ತಾನೇನೋ ಅಷ್ಟು ಭಯದ ಕ್ಯಾರೆಕ್ಟ್ರು ಆದರೆ ನಾನು ಹೊರ್ಗಡೆ ಹೇಗಲ್ಲ ಆದರೆ ಫಸ್ಟು ದಿನ ಓದ ತಕ್ಷಣ ಏನಾಗೋಯ್ತು ಅಂದರೆ ನಾ ಹೊರ್ಗಡೆ ಹೆಂಗೆ ಜಾಲಿಯಾಗಿ ಇದು ಮಾಡ್ತಾಯಿರ್ತೀನಿ ಹೇಗೆ ಮಾಡೋಕ್ಕೆ ಇದು ಮಾಡಿದೆ ಆದರೆ ನಮ್ಮ ಡೈರೆಕ್ಟರ್ ಇದ್ದಾರಲ್ಲ ಆಫ್ ಸ್ಕ್ರೀನ್ ಬೇರೆ ಅವ್ರ ಕೆಲ್ಸಕ್ಕೆ ಬ ಯಾರ್ಟಾಕೊಂಡು ತಕ್ಷಣ ಬೇರೆ ಆ ಥರ ಒಂದೇ ಸಲ ಗದ್ರಿ ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಆಮೇಲೆ ನನ್ನ ಕೈಲಿ ಸ್ವಲ್ಪ ಪ್ಯಾನಿಕ್ ಕೂಡ ಆಗೋಗಿದೆ ನಾನು ಆ ಟೈಮಲ್ಲಿ ಆ ಥರ ಆದರೆ ತುಂಬ ಅವ್ರನ್ನ ಯಾವಾಗಲೂ ವಿಲನ್ ರೋಲ್ ಅಲ್ಲಿ ನೋಡ್ತಾ ಇದ್ರಿಂದ ಸಿನಿಮಾಗಳಲ್ಲಿ ಫಸ್ಟ್ ಸಲ ಹಂಗೆ ಅನಿಸ್ಬಿಟ್ಟಿತ್ತು ಆಮೇಲೆ ಒಂದು ದಿನ ಅಂದ್ರೆ ಅರ್ಧ ದಿನ ಶೂಟಿಂಗ್ ಮುಗ್ದಾದ್ಮೇಲೆ ಅವ್ರು ನಮ್ಗೆ ಹೇಗೆ ನಮ್ಮ ಇರೋ ಟ್ಯಾಲೆಂಟ್ ಅಥವಾ ನಮ್ ಕೆಲಸ ಹೇಗೆ ತಗ್ಸ್ಕೋಬೇಕು ಅನ್ನೋದು ಅವ್ರ ಗೊತ್ತಾದ್ಮೇಲೆ ತುಂಬಾ ಚೆನ್ನಾಗಾಯ್ತು ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ಕೆಲಸ ಮಾಡಿದ ಅಷ್ಟು ದಿನ ಚೆನ್ನಾಗಿ ಬಂದಿದೆ ನನ್ನ ಪಾತ್ರ ಅಂತ ಅನ್ಕೊಂಡಿದೀನಿ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಬೇಕು ದಯಮಾಡಿ ಬಂದಿರೋರೆಲ್ಲರೂ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದರಲ್ಲೂ ಪೋಸ್ಟ್ ಮಾಡಿ ಮಾಧ್ಯಮ ಮಿತ್ರರು ತುಂಬ ನಮಗೆ ಸಹಕಾರ ನೀಡಿ ಹೊಸ ತಂಡ ಹೊಸ ಏನು ನಿರ್ಮಾಪಕರಿದ್ದಾರೆ ಅವ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು ಯಾಕೆಂತಂದ್ರೆ ಇತ್ತೀಚೆಗೆ ಒಂದು ಮೂರು ದಿವಸ ನಡೆದ್ರೆ ಹೆಚ್ಚು ಥರ ಆಗೋಗಿದೆ ಈಗಿನ ಪರಿಸ್ಥಿತಿ ನಮ್ಮ ಸಿನಿಮಾ ರಂಗದಲ್ಲಿ ದಯವಿಟ್ಟು ತುಂಬಾ ಚೆನ್ನಾಗಿ ಒಂದು ಇಪ್ಪತ್ತೈದು ದಿನ ನೂರು ದಿನ ಓಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ ನಿರ್ದೇಶಕರದೊಂದು ಪ್ರಶ್ನೆ ಇದೆ ಕುಂಟಿ ಪಾತ್ರ ನಿಭಾಯಿಸಿದರಂತೆ ಅದ್ರ ಬಗ್ಗೆ ಹೇಳಲಿಲ್ಲ ಸ್ವಲ್ಪ ಕುಂಟಿ ಪಾತ್ರ ಏನಂತ ಹೇಳಿದ್ರೆ ಅವ್ರು ನನ್ನನ್ನ ನೋಡಕ್ಕೆ ಬಂದಾಗ ನಾನು ಆಲ್ರೆಡಿ ಕುಂಟಿ ಆಗೋಗಿದ್ದೆ ಅಂದ್ರೆ ಆಡಿಷನ್ ಗೆ ಕರ್ಕೊಂಡು ಬಂದಾಗ ತಪ್ಪಾಗಿ ಎಲ್ಲ ನಾನು ಇದನ್ನ ನೋಡಕ್ಕೆ ಬಂದಿರಲಿಲ್ಲ ಸರ್ ಬಂದಾಗ ಸರ್ ಅದನ್ನ ಹೇಳಬೇಡ ಅವ್ರು ನನ್ನನ್ನ ನೋಡಕ್ಕೆ ಬಂದಾಗ ಅಂದ್ರೆ ಕ್ಯಾಮೆರಾ ಮುಂದೆ ಎಲ್ಲ ಮತ್ತೆ ಎಲ್ಲ ಗಾಸಿಪ್ ಮಾಡ್ತೀವಿ ಸೆಟಪ್ ಅಲ್ಲಿ ಹುಡುಿತಾರೆ ಆ ನನಗೆ ರೆಕಾರ್ಡ್ ಬೇರೆ ಚೆನ್ನಾಗಿಲ್ಲ ನೀನು ನನ್ನನ್ನ ನೋಡಕ್ಕೆ ಬಂದಾಗ ಅದು ಪ್ರೊಡ್ಯೂಸರ್ ಆಫೀಸ್ಗೆ ಅಂತ ಹೇಳಬೇಕು ಹಾ कंटिन्यू ಆವಾಗ ನನಗೆ ಆ್ಯಕ್ಸಿಡೆಂಟಾಗಿ ಕಾರ್ ಫ್ರಾಕ್ಚರ್ ಆಗಿತ್ತು ಮನ್ವೀತ್ ಸರ್ ನನ್ನನ್ನು ರೆಫರ್ ಮಾಡಿದ್ದೀನಿ ಪಾತ್ರಕ್ಕೆ ಮುಂಚೆ ಮನ್ವೀತ್ ಸರ್ದು ಪ್ರೊಡಕ್ಷನ್ ಇದರಲ್ಲಿ ಒಂದು ಋತುಮತಿ ಅನ್ನೋ ಒಂದು ಸಿನಿಮಾದಲ್ಲಿ ಮಾಡ್ತಾ ಇದ್ದು ಮಾಡ್ತಾ ಇದ್ದೆ ಅದನ್ನು ಶೂಟ್ ನೋಡ್ಕೊಬಂದು ಅವರಲ್ಲಿ ನೋಡಿ ನನಗೆ ಯತಿರಾಜ್ ಸರ್ಗೆ ಮಾಡಿ ಹೇಳಿದ್ರು ನೋಡಿದ್ರೆ ನಾ ಅವ್ರು ನೋಡ್ಕೊಬಂದು ಹೇಳಿದ್ದಾರೆ ನಾನು ಹೋಗ್ಬೇಕಾದ್ರೆ ನಾನು ಆಲ್ರೆಡಿ ಕಾಲ್ಗೆ ಪಿ ಓ ಪಿ ಹಾಕ್ಸ್ಕೊಂಡು ಕುಂತ್ಕೊಂಡು ಹೋಗಿದ್ದೆ ಅವರು ನೀನು ಹಿಂಗಿದ್ಯಾ ಬಂದು ಶೂಟ್ ಮಾಡ್ತೀಯಾ ಸರ್ ಇಪ್ಪತ್ತೆರಡನೇ ತಾರೀಕು ತೆಗ್ದುಬಿಡ್ತಾರೆ ಸರ್ ಅದಾದ್ಮೇಲೆ ಬರ್ತೀನಿ ಸರ್ ಅಂತ ಹೇಳಿದೆ ಆಯಿತು ಅಂದರು ಇಪ್ಪತ್ತೈದನೇ ತಾರೀಖಿಗೆ ಡೇಟ್ ಕೊಟ್ಟರು ಇಪ್ಪತ್ತೆರಡು ಇಪ್ಪತ್ತೆರಡಕ್ಕೆ ತೆಗಿದ್ರು ಇಪ್ಪತ್ತ್ ಮೂರನೇ ತಾರೀಕು ಸರ್ ಡೇಟ್ ಕೊಟ್ಟರು ಆಯಿತು ಸರ್ ಅಂತ ಹೇಳಿ ಹೋದೆ ಆವಾಗ ನನಗೆ ಇನ್ನೂ ಕಂಫರ್ಟಬಲ್ ಆಗಿ ನಡೆಯೋಕ್ಕಾಗ್ತಿರ್ಲಿಲ್ಲ ಅದಕ್ಕೆ ಏನು ಮಾಡಿದ್ರು ಸರ್ ಅಂತ ಹೇಳಿದ್ರೆ ನಿಂಗೆ ಹೆಂಗು ಕುಂಠಿಸ್ಬೇಕಿತ್ತು ಚೆನ್ನಾಗಿ ಕುಂಠಾ ಇತ್ತು ಕಂಟಿನ್ಯೂ ಅಂತ ಹೇಳಿ ಅದರಲ್ಲಿ ನನ್ನ ಮುಂದುವರ್ಸಿದ್ದಾರೆ ಅದೇ ಇಂಪ್ರೂವೈಸೇಷನ್ ಅದು ನಿರ್ದೇಶಕರು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಒಂದು ಬಿಟ್ ಸಾಂಗ್ ಇದೆ ಅದರ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ನಾನೇ ಮಾಡಿದ್ದೀನಿ ಇದು ಆ್ಯಕ್ಚುಲಿ ಕಮರ್ಷಿಯಲ್ ಆಸ್ಪೆಕ್ಟ್ಗೋಸ್ಕರ ಒಂದು ಟ್ರೈಲರ್ ಟೀಸರ್ ಇದೇನೇನು ಈವೆಂಟ್ ಇದೆ ಅನ್ನೆಲ್ಲ ಮಾಡ್ತಾರೆ ಬಟ್ ಆ್ಯಕ್ಚುಲಿ ಮೂವಿ ಬಂದು ನೋಡಿದಾಗ ಇದು ಬೇರೆ ಜಾನರ್ ಇದೆ ಅಂದರೆ ಒಂದು ಯಾವುದೇ ಕಮರ್ಷಿಯಲ್ ಆಸ್ಪೆಕ್ಟ್ ಇರುವಂತಹ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ ತುಂಬ ಬೇರೆ ರೀತಿ ಎಮೋಷನ್ಸ್ ಇರೋಂತಂದರೆ ಅನ್ಎಕ್ಸ್ಪೆಕ್ಟೆಡ್ ಎಮೋಷನ್ಸ್ ಕೋರ್ಸ್ ಎಲ್ಲ ತಾಯಿ ಮಗಳು ತಂದೆ ಮಗ ಈ ಥರ ಎಮೋಷನ್ಸ್ ಇರುವಂತಹ ಸಿನ್ಮಾಗಳಿದೆ ಬಟ್ ಇದರಲ್ಲಿ ಸ್ವಲ್ಪ ಬೇರೆ ಕಾಂಟೆಕ್ಸ್ಟಲ್ಲಿ ತೊಗೊಂಡು ಹೋಗಿರುವಂಥ ಒಂದು ಸಿನಿಮಾ ಇದು ಆ್ಯಂಡ್ ಇಲ್ಲಿ ಬಂದಿರೋ ಎಲ್ಲ ದೊಡ್ಡವ್ರಿಗೂ ನಮಸ್ಕಾರ ಪ್ರೊಡಕ್ಷನ್ ಇಲ್ಲಿ ತುಂಬ ಜನ ಪ್ರೊಡ್ಯೂಸರ್ಸು ಎಲ್ಲ ಬಂದಿದ್ದೀರಾ ಆ್ಯಕ್ಚುಲಿ ನಾವು ಆಡಿಯೋ ಲಾಂಚ್ ಮಾಡಿದಾಗ ತುಂಬ ಜನ ಡೈರೆಕ್ಟರ್ಸ್ ಬೆಲ್ಟ್ ಬಂದಿತ್ತು ಸೊ ನಾನು ನಮ್ಮ ಡೈರೆಕ್ಟರೆಲ್ಲ ಡಿಸ್ಕಸ್ ಮಾಡುವಾಗ ಯಾವುದೋ ಒಂದು ಚಿಕ್ಕ ಇಂಟರ್ವ್ಯೂ ನೋಡ್ತಿದ್ವಿ ಅಂದ್ಬಿಟ್ಟು ಅದರಲ್ಲಿ ಯಾರೋ ಯಾರೋ ಹೇಳ್ತಾಯಿದ್ರು ನಮ್ಮ ಕನ್ನಡ ಸಿನಿಮಾದಲ್ಲಿ ಹೊಸ ಪ್ರಯಾಣ ಮಾಡಿದ್ರೆ ಹೆಲ್ಪ್ ಮಾಡೋಲ್ಲ ಯಾರು ಬಂದು ಪ್ರಮೋಟ್ ಮಾಡ್ಕೊಡಲ್ಲ ಅನ್ನೋ ಥರ ಹೇಳ್ತಾಯಿದ್ದು ಕೇಳಿದ್ವಿ ಆವಾಗ ನಾನು ನಮ್ಮ ಡೈರೆಕ್ಟರ್ ಕೇಳಿದ್ರು ಸರ್ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಳಿ ಮಾಡ್ತಾರಾ ಮಾಡಲ್ಲ ಅಂತ ಆವಾಗ ಅವರು ಹಾಗೆಲ್ಲ ಏನಿಲ್ಲ ಯಾರು ಕರೆದ್ರು ಕರೆಕ್ಟಾಗಿ ಕೇಳಿ ಅವ್ರಿಗೆ ತೋರಿಸಿ ಇರೋ ಕಂಟೆಂಟ್ ಎಕ್ಸ್ಪ್ಲೇನ್ ಮಾಡಿ ಕರೆದ್ರೆ ಖಂಡಿತ ಬರ್ತಾರೆ ಅಂದರು ಸರ್ ನಮ್ಮ ಆಡಿಯೋ ಲಾಂಚಲ್ಲಿ ಆಲ್ಮೋಸ್ಟ್ ತುಂಬ ಜನ ಡೈರೆಕ್ಟರ್ಸ್ ಬಂದಿದ್ರೆ ತುಂಬ ಜನ ದೊಡ್ಡ ಪ್ರೊಡ್ಯೂಸರ್ಸ್ ಎಲ್ಲ ಬಂದಿದ್ದಾರೆ ಸೊ ನಮಗೆ ಖಂಡಿತ ತುಂಬ ದೊಡ್ಡ ಸಪೋರ್ಟ್ ಸಿಗ್ತಾ ಇದೆ ಎಲ್ಲರಿಂದ ಹೊಸ ತನಿಖೆಗೆ ಸೊ ವೆರಿಯಲಿ ಥ್ಯಾಂಕ್ಫುಲ್ ಫಾರ್ ಆಲ್ ಆ್ಯಂಡ್ ಸರ್ ಥ್ಯಾಂಕ್ ಯು ಫಾರ್ ಕಮಿಂಗ್ ಸರ್ ಒಂದು ಚಿಕ್ಕ ಇನ್ಸ್ಟೆನ್ಸ್ ನಾನು ನಮ್ಮ ಡೈರೆಕ್ಟರ್ ಆಫೀಸಲ್ಲಿ ಕೂತು ಮಾತಾಡುವಾಗ ಅವರು ತುಂಬ ಕತೆಗಳು ಹೇಳ್ತಾ ಇರ್ತಾರೆ ಚಿಕ್ಕ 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 ಒಂದು ಲೈನರ್ಸ್ ಹೇಳಿ ಹೆಂಗಿದೆ ಹೆಂಗಿದೆ ಅಂತ ಕೇಳ್ತಾ ಇರ್ತಾರೆ ಸೊ ಅದನ್ನು ನಮ್ದೇನ ಒಂದು ಇದ್ರೆ ಹೇಳೋಕ್ಕೆ ಸೊ ಬಹುತೇಕ ಅವ್ರು ಮಾಡಿರುವಂಥ ಎಲ್ಲ ಒನ್ ಲೈನರ್ಸಲ್ಲೂ ಸುಮ್ಮನೆ ಹೇಳುವಾಗ ವಿಜಯ್ ಒಂದು ಎಕ್ಸಾಂಪಲ್ ಈಗ ಇದರಲ್ಲಿ ಪ್ರಜ್ವಲ್ ದೇವರಾಜ್ ಇಟ್ಕೊಂಡ ಅಂತ ಆಲ್ಮೋಸ್ಟ್ ಎಲ್ಲಾದ್ರಲ್ಲೂ ನಿಮ್ಮ ಹೆಸರು ತಗೊಳ್ತಾ ಇರ್ತಾರೆ ಸೊ ಹಂಗೆ ಮನೆ ಮಾತಾಡುವಾಗ ಸರ್ ನೀವು ಪ್ರಜ್ವಲ್ ಸರ್ನೇ ಕರೆಸ್ಕೋಣ ಸರ್ ಅವರು ಬರ್ತಾರ ಇದು ಮಾಡೋದು ಸೊ ಸರಿ ಆಮೇಲೆ ಬಂದು ನಿಮ್ಗೆ ಹೇಳಿದಾಗ ಥ್ಯಾಂಕ್ ಯು ಸರ್ ನೀವು ಹೇಳಿದ ತಕ್ಷಣ ಬರ್ತೀನಿ ಅಂದರು ಸೊ ದಾಟ್ಸ್ ಆಲ್ ಸಿನಿಮಾ ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾಯಿದೆ ದಯವಿಟ್ಟು ಸಿನಿಮಾ ನಾ ಥಿಯೇಟರಲ್ಲಿ ಬಂದು ನೋಡಿ ನಮ್ಮದು ಖಂಡಿತ ಇಟ್ಸ ಇಟ್ಸ್ ಅ ಡಿಫ್ರೆಂಟ್ ಜಾನರ್ ನಾರ್ಮಲ್ ಆಗಿ ಇರುವಂಥ ಎಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಟ್ಕೊಂಡು ಸ್ವಲ್ಪ ಎಮೋಷನ್ಸಲ್ಲಿ ಪ್ಲೇ ಮಾಡಿದ್ದಾರೆ ಡೈರೆಕ್ಟರು ಥ್ಯಾಂಕ್ ಯು ಸೊ ಮಚ್ ಅಂಡ್ ನಮ್ಮ ಪ್ರೊಡಕ್ಷನ್ ಮನ್ವಿಚರ್ ಸಾತ್ವಿಕಾ ಅವರು ಎಲ್ಲ ಪರ್ಫಾರ್ಮ್ ರಿಯಲಿ ವೆರಿ ವೆಲ್ ಸಿನಿಮಾದಲ್ಲಿ ಗೊತ್ತಾಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರಿ ತೆಗ್ದಿದ್ದಾರೆ ನಮ್ಮಿಂದ ಅಷ್ಟು ಕೆಲಸ ಆ್ಯಂಡ್ ಎಸ್ಪೆಷಲಿ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇರುವಂಥದ್ದು ನಮ್ಮ ಬ್ಯಾಕ್ ಗ್ರೌಂಡ್ ಸ್ಕೋರಲ್ಲಿ ತುಂಬ ವರ್ಕ್ ಮಾಡಿದ್ದೀವಿ ಅಂದರೆ ಯು ಹವ್ ಟೇಕನ್ ಅ ಲಾಟ್ ಆಫ್ ಟೈಮ್ ನಮ್ಮ ಪ್ರೊಡಕ್ಷನ್ನಿಂದ ತುಂಬ ಸಪೋರ್ಟ್ ಸಿಕ್ತು ಅಂದರೆ ಸ್ವಲ್ಪ ದಿನ ಜಾಸ್ತಿ ಆಗ್ತಿದೆ ಸರ್ ಹಿಂದೆ ಇನ್ಸ್ಟ್ರೂಮೆಂಟ್ಸ್ಗೆ ಆಗಲಿ ಅಥವಾ ಲೈವ್ ಆರ್ಕೆಸ್ಟ್ರೇಷನ್ಸ್ಗೆ ಆಗಲಿ ಆಗ್ತಿದೆ ಅಂದಾಗ ಪ್ರಾಡಕ್ಟ್ ಚೆನ್ನಾಗಿ ಬರಲಿ ಅಂತ ಹೇಳಿ ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ ಸಾತ್ವಿಕ್ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಮನ್ವಿತ್ ಅವರ ಕೋರ್ಡಿನೇಷನ್ ತುಂಬ ಚೆನ್ನಾಗಿ ಬಂದಿದೆ ಸೊ ಬ್ಯಾಕ್ ಗ್ರೌಂಡ್ ಸ್ಕೋರಲ್ಲಿ ವಿ ಹಾವ್ ರಿಯಲಿ ಸ್ಪೆಂಡ್ ಮೋರ್ ದೆನ್ ತ್ರೀ ತ್ರೀ ಆ್ಯಂಡ್ ಹಾಫ್ ಮಂತ್ ಫಾರ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸೆಕೆಂಡ್ ಹಾಫ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಿರ ಸರ್ ಜೊತೆ ನಾನು ಒಂದು ಮೂರ್ನಾಲ್ಕು ಸಿನ್ಮಾ ವರ್ಕ್ ಮಾಡ್ತೀನಿ ಅವರು ವಿಷಯ ಕಂಟೆಂಟ್ ವಿಚಾರಗಳೆಲ್ಲ ನನಗೆ ತುಂಬಾ ಖುಷಿ ಆಗುತ್ತೆ ಈ ಸಿನಿಮಾ ಬೇರೆ ರೀತಿನೇ ಮಾಡೋಣ ಅಂತ ತುಂಬಾ ಚಾಲೆಂಜ್ ಮಾಡ್ತೀನಿ ನನಗೆ ಎಲ್ಲಕ್ಕಿಂತ ಖುಷಿ ಏನು ಅಂತ ಹೇಳಿದ್ರೆ ಇವತ್ತು ನನ್ನ ಗುರುಗಳು ಕೆ ಮಂಜು ಸಾರ್ ಅವ್ರ ಬ್ಯಾನರ್ ತುಂಬಾ ಸಿನಿಮಾ ಮಾಡಿದೀನಿ ಪ್ರಜ್ವಲ್ ಸಾರ್ ಜೊತೆ ತುಂಬಾ ಸಿನಿಮಾ ವರ್ಕ್ ಮಾಡಿದ್ದೀನಿ ನಾನು ಅಸೋಸಿಯೇಟ್ ಆಗಿದ್ದಾಗ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗ್ತಿದೆ ಇವತ್ತು ಪ್ರಜ್ವಲ್ ಸಾರ್ ಆಗಲಿ ಮಂಜು ಸಾರ್ ಆಗಲಿ ಪ್ರೊಡ್ಯೂಸರ್ ಸಾಹೇಬ್ರ ಎಲ್ಲರೂ ಬಂದಿರೋದ್ರಿಂದ ನಿಮ್ಮ ಮೀಡಿಯಾದವ್ರು ಎಲ್ಲಾರು ಆಶೀರ್ವಾದ ತುಂಬಾ ಚೆನ್ನಾಗಿ ಕಷ್ಟ ಬಿದ್ದಿದ್ದೀವಿ ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಂತೋಷಣ ಪ್ರೊಡ್ಯೂಸರ್ ಇದರಲ್ಲ ತುಂಬಾ ಒಳ್ಳೆ ಮಟ್ಟದ್ದು ನಾವು ಡೈರೆಕ್ಟರ್ ಏನೋ ಒಂದು ಬಜೆಟ್ ಹಾಕೊಂಡು ಏನೋ ಒಂದು ವಿಚಾರ ಮಾತಾಡಿ ಅದನ್ನು ಯಾವುದೋ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ನಿಲ್ಸಿ ಇವತ್ತು ಶೈಲೇಶ್ವರ್ ಆಗಿರ್ಬೋದು ಅವ್ರ ಟೀಮ್ ಆಗಿರ್ಬೋದು ಎಲ್ಲರೂ ಟೋಟಲ್ ಆಗಿ ನಮ್ಗೆ ಮಟ್ಟಕ್ಕೆ ಬಿಟ್ಟಿದ್ದಾರೆ ಇದರಲ್ಲಿ ತುಂಬಾ ಸಿನಿಮಾ ಒಳಗಡೆ ಕ್ಲೋಸ್ ಆಗಿ ಈರ ಇನ್ನು ಮೇಡಮ್ ನಾವೆಲ್ಲ ತುಂಬ ಮಾಡಿ ಚೆನ್ನಾಗಿರ್ತೀವಿ ಈರ ಸಾರ್ ಅಷ್ಟೇ ಈರ ಸರ್ ಒಂದು ಮೀಟಿಂಗಲ್ಲಿ ನಮ್ಮನ್ನ ಫೈನಲ್ ಮಾಡಿ ಎಲ್ಲ ಮಾಡಿ ಮಟ್ಟಕ್ಕೆ ತೊಗೊಂಡು ಕೊಟ್ಟಿದ್ದಾರೆ ಇದಕ್ಕೆಲ್ಲಕ್ಕಿಂತ ಹೆಚ್ಚು ಡೈರೆಕ್ಟ್ರು ನಮ್ಮ ಕೆಲಸ ಕಾರ್ಯಗಳು ತುಂಬ ಇಷ್ಟ ಆಗುತ್ತೆ ನಾನು ಅವರ ಕಾಂಬಿನೇಷನ್ ವರ್ಕ್ ಮಾಡಿರೋದನ್ನ ಆಮೇಲೆ ಅವ್ರ ಟೇಸ್ಟ್ ನನಗೆ ತುಂಬ ಚೆನ್ನಾಗಿ ಗೊತ್ತು ಅದಕ್ಕೋಸ್ಕರ ಆಮೇಲೆ ವಿಜಯ್ ಆಗಲಿ ಮ್ಯೂಸಿಕ್ ಇಲ್ಲಿ ನಾವು ಬರೀ ಮ್ಯೂಸಿಕ್ ನೋಡೋ ಟೈಮಲ್ಲಿ ಮ್ಯಾನ್ ಇರೋಲ್ಲ ಎ ಟು ಝಡ್ ಎಲ್ಲ ಸಿನ್ಮಾ ಪೂಜೆಯಿಂದ ಇರ್ತದೆ ಇವತ್ತವರೆಗೂ ಜೊತೆಲೇ ಇದೀವಿ ನಮ್ದೊಂದು ಟೀಮೇ ಇದೆ ಏನೇವ್ರು ಮಾಡಿದ್ರು ಎಲ್ಲರೂ ಸೇರ್ಕೊಂಡೇ ಮಾಡೋದು ಇಷ್ಟು ಹೇಳ್ತಾ ಮಾತು ಮುಗಿಸ್ತೇನೆ ಮಂಜಣ್ಣ ಮುಂದಕ್ಕೆ ಏನು ಹೇಳಲಿಲ್ಲ ಅಷ್ಟೇ ಅಷ್ಟೇ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು